ಕ್ಷೇತ್ರದ ಕಾಪು ಕ್ಷೇತ್ರದಲ್ಲಿ ಎರಡು ಬಾರಿ ಚುನಾವಣೆಯಲ್ಲಿ ಸೋತು ಹತಾಶರಾಗಿ ನನ್ನ ಮೇಲೆ ಆಪಾದನೆ ಮಾಡುತ್ತಿದ್ದಾರೆ. ಸೋಲು ಗೆಲುವು ಎಲ್ಲ ಸ್ವಾಭಾವಿಕ. ಇವತ್ತು ಗೆದ್ದವ ನಾಡ್ದು ಗೆಲ್ಬೇಕಂತೇಳಿ ಏನಿಲ್ಲ. ಒಬ್ಬ ಸೋತ್ರೆ ತಾನೇ ಮತ್ತೊಬ್ಬ ಗೆಲ್ಲಿಕ್ಕೆ ಆಗುದು. ಯಾವ ರೀತಿ ಸೋಲಾಗಿದೆ ಅಂತ ನಮ್ಗೆ ಗೊತ್ತಿದೆ. ನಮ್ಮ ಹತ್ರ ದುಡ್ಡಿನ ಶಕ್ತಿ ಇಲ್ಲ. ಇವತ್ತು ಸೋಲಾಗಿರ್ಬೋದು, ಇವತ್ತು ಮತದಾರರನ್ನ ಪರ್ಚೇಸ್ ಮಾಡಿ ಗೆಲುವು ಆಗಿರ್ಬೋದು, ಆದರೆ ಅದೇ ಅಂಶ ಆಗುದಿಲ್ಲ, ಪ್ರತಿ ಸಲ ಅದು ಕೂಡ ನಡೆಯುವುದಿಲ್ಲ. ಅದು ಆ ದೃಷ್ಟಿಯಲ್ಲಿ ನಾನು ಸೋತಿದ್ದೇನೆ, ಗೆದ್ದಿದ್ದೇನೆ. ನನ್ನ ಜೀವಮಾನ ಇಡೀ ನಾನು ಜನಸೇವೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಇಸ್ವಿದಂಥ ಸಮಸ್ಯೆ ಬಗೆಹರಿಸುವಂತ ಕೆಲಸ ಕಾರ್ಯ ಆಯಿತು. ನೀರು ಬಿಡುವಂಥದ್ದು ಕೂಡ ನಾನು ಸಚಿವನಾಗಿದ್ದೆ ಅಸ್ಸಾಂದಲ್ಲಿ. ನೀರು ಬಿಡುವಂತ ರೈತರಿಗೆ ನೀರು ಕೊಡುವಂತ ವ್ಯವಸ್ಥೆ ಪಟ್ಟಿ ಕೂಡ ಹದಿನೈದು ದಿವಸಕ್ಕೊಂದ್ಸಲ ರಿವ್ಯೂ ಮಾಡಿ ಸಿದ್ದರಾಮಯ್ಯ ಕರ್ಕೊಂಡು ಬಂದು ಒಂದೂವರೆ ವರ್ಷ ಒಳಗಡೆ ವಾರ ನೀರು ಬಿಡುವಂತ ರೈತರಿಗೆ ಕೂಡ ಮಾಡಿದ್ರು. ಇಂಥ ಹತ್ತು ಹಲವಾರು ರೀತಿಯ ಸಮಸ್ಯೆಗಳ ಬಗ್ಗೆ ಲೋಕಸಭಾ ಸದಸ್ಯನಾಗಿರುವಾಗ ನೂರು ಕೋಟಿ ಯೋಜನೆ ಸ್ವಜಲಧಾರನಲ್ಲಿ ನಾನು ಲೋಕಸಭಾ ಸದಸ್ಯರೇ ಮುತುವರ್ಜಿ ತೆಗೆದುಕೊಂಡು ನಮ್ಮ ಜಿಲ್ಲೆ ಬರುವಂತದ್ದು ಆಗಿದೆ. ಇಡೀ ಸ್ಟೇಟ್ನಲ್ಲಿ ನೂರು ಕೋಟಿ ರೂಪಾಯಿ ಆ ಸಂದರ್ಭದಲ್ಲಿ. ಇವತ್ತು ಆವತ್ತು ನೂರು ಕೋಟಿ ಅಂತ ಹೇಳಿದ್ರೆ ಒಂದು ಸಾವಿರ ಕೋಟಿ ಇವತ್ತು. ಅಥವಾ ಸಚಿವನಾದ ನಂತರ ಕೂಡ ಎರಡನೇ ಹಂತದ ಎ ಡಿ ಬಿ ಸ್ಕೀಮ್, ಇದರ ನಾನು ರಾಜಕಾರಣದಲ್ಲಿ ಏನು ಮಾಡಿದ್ದೇನೆ ಅಂತ ಬೇಕಲ್ಲ. ಎರಡನೇ ಹಂತದ ಎ ಡಿ ಸ್ಕೀಮ್ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಎ ಡಿ ಬಿ ಸ್ಕೀಮ್ ಮಂಜೂರಾತಿ ಮಾಡಿಕೊಟ್ಟೆ. ನಲವತ್ನಾಲ್ಕು ಕೋಟಿ ರೂಪಾಯಿಯ ಒಳಚರಂಡಿ ವ್ಯವಸ್ಥೆ ಕುಂದಾಪುರದಲ್ಲಿ ಆಯಿತು. ಮತ್ತು ಅದೇ ರೀತಿಯಲ್ಲಿ ಉಳ್ಳಾಳವನ್ನು ನಗರಸಭೆಯಾಗಿ ಮಾಡಿದೆವು, ಪುತ್ತೂರನ್ನು ನಗರಸಭೆಯಾಗಿ ಮಾಡಿದೆವು, ಕಡಬ, ವಿಟ್ಲ ಮತ್ತು ಕಾಪುವನ್ನು ಪುರಸಭೆಯಾಗಿ ಮಾಡಿದೆವು. ಈ ರೀತಿಯಲ್ಲಿ ಬಂಟ್ವಾಳಕ್ಕೆ ಕುಡಿಯುವ ನೀರಿಗೋಸ್ಕರ ಸಾಧಾರಣ ನಲವತ್ತೆಂಟು ಕೋಟಿ ರೂಪಾಯಿಯ ಮಂಜೂರಾತಿ ಮಾಡಿ U D S S ಈ ಯೋಜನೆ ಮುಖಾಂತರ ಕೊಡಿಸುವಂತ ಕೆಲಸ ಕಾರ್ಯ ಮಾಡಿದೆವು. ಇಲ್ಲೇ ಕಾಪುಗೆ I T college ಆಗಬೇಕು, ಮುದ್ರಂಗಡಿಗೆ ಮೊರಾರ್ಜಿ ಸ್ಕೂಲ್ ಮಂಜೂರಾತಿ ಆಗಿತ್ತು. ನಾನೇ ಕಲತ್ತೂರಿಗೆ ಅದನ್ನು ರವಾನೆ ಮಾಡಿದೆ. ಆ ಭಾಗದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ಹೇಳಿ. I T I ಕಾಲೇಜಿನ ವ್ಯವಸ್ಥೆಯನ್ನು ಕೂಡ ಸಾಧಾರಣ ಏಳು ವರ್ಷ ಕಳೆಯಿತು ಇವತ್ತು, ಆ ಏಳು ಎಂಟು ವರ್ಷ ಆಗ್ತಾ ಬಂತು I T I college ಮಂಜೂರಾತಿಯಾಗಿ. ಆರು ವರ್ಷ ಆಯ್ತು, ಐದು ಕೋಟಿ ರೂಪಾಯಿ ಬಂದು ಡೆಪಾಸಿಟ್ ಆಗಿ ಉಂಟು. ಇನ್ನೂ ಕೂಡ ಜಾಗ, ನಾನು ಜಾಗ ಫೈನಲ್ ಮಾಡಿದ್ದೆ ಮಣಿ ಪಣಿಯೂರ ಹತ್ರನೇ. ಆ ಜಾಗವನ್ನು ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಬೇಕು ಅಂತೇಳಿ ಅಲ್ಲಿ ಹೋಗಿ ಅದು A I C C cement factory ಕೊಟ್ಟಂತ ಜಾಗ ಡಿನೋಟಿಫೈ ಆಗಬೇಕು. ಇಲಾಖೆಯವರು ಹೇಳ್ತಾರೆ ಡಿನೋಟಿಫೈ ಆಗುದಿಲ್ಲ. ಈ ರೀತಿಯಲ್ಲಿ ಇನ್ನೂರ ನಲವತ್ತು ಜನರಿಗೆ ಮನೆ ನಿವೇಶನ ಕೊಟ್ಟಿದ್ದೇವೆ. ಎಂಟು ಲಕ್ಷ ರೂಪಾಯಿ ಡೆಪಾಸಿಟ್ ಇದೆ ಡೆವಲಪ್ಮೆಂಟ್ಗೋಸ್ಕರ, ಇವತ್ತು ಹನ್ನೊಂದು ಲಕ್ಷ ರೂಪಾಯಿ ಆಗಿದೆ. ಬಡವನಿಗೆ ಒಂದು ವಿನೋದಿನಿ ಅನ್ನುವಂಥ ಒಂದು ಮೀನುಗಾರ ಮಹಿಳೆಗೆ ನಾಲ್ಕು ವರ್ಷದಿಂದ ಕತ್ತಲೆಯಲ್ಲಿ ಇರಬೇಕು. ಇವರಿಗೆ ಯಾವುದೇ ರೀತಿಯ ಕಾನೂನು ಇಲ್ಲ. ಇವರಿಗೆ ಏಕಾಏಕಿಯಾಗಿ ಇವತ್ತು ಕಂಪ್ಲೀಷನ್ ರಿಪೋರ್ಟ್ ಕೊಟ್ಟು ಕನೆಕ್ಷನ್ ಕೊಡ್ತಾರೆ, ಕರೆಂಟ್ ಕನೆಕ್ಷನ್ ಕೊಡ್ತಾರೆ. ಇವತ್ತು ಇದು ಇದು ವ್ಯವಹಾರ ಅಲ್ವಾ? ಇಂಥದ್ದು ಹತ್ತು ಹಲವಾರು ಇದೆ ನನ್ನ ಹತ್ರ. ಇವತ್ತು ಈ ರೀತಿ ಅವ್ರು ಹೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ವಿನಯ್ ಕುಮಾರ್ ಸೊರಕೆಗೆ ಕೂಡ ನಾನು ಎಂ ಪಿ ಆಗಿದ್ದೆ, ಎಂ ಎಲ್ ಎ ಆಗಿದ್ದೆ. ಸಾಧಾರಣ ಎಂಬತ್ತು ಸಾವಿರ ರೂಪಾಯಿ ಇವತ್ತು ಪೆನ್ಷನ್ ಬರ್ತದೆ ನನಗೆ ತಿಂಗಳಿಗೆ. ಅದರಲ್ಲಿ ಜೀವನ ಮಾಡ್ತಾ ಇದ್ದೀನಿ. ಯಾವ ಆಸ್ತಿ ಹೇಳಿ? ನನ್ನ ಸುದೀರ್ಘವಾದಂಥ ನಲವತ್ತು ವರ್ಷಗಳಲ್ಲಿ ನಾನು ಏನು ಆಸ್ತಿ ಮಾಡಿದ್ದೇನೆ ಅಂತ ಹೇಳಿ ದಾಖಲೆ ಕೊಡ್ಲಿ. ಒಂದು ಅಪಾರ್ಟ್‌ಮೆಂಟ್ ಬಿಟ್ರೆ, ಉಡುಪಿಯಲ್ಲಿ ಒಂದು ಅಪಾರ್ಟ್‌ಮೆಂಟ್ ಬಿಟ್ರೆ ಬೇರೆ ನನ್ನ ಹೆಸರಲ್ಲಿ ಏನಿದೆ? ನನ್ನ ಸೊರಕೆಯಲ್ಲಿ ಸ್ವಲ್ಪ ಭೂಮಿ ಸಿಕ್ಕಿದೆ ನನಗೆ ಬಂದಿರುವ ಪಾಲು. ಅದು ಬಿಟ್ರೆ ನನ್ನ ಶ್ರೀಮತಿಯವರ ಇವತ್ತು ಸೀತಾಡಿಯಲ್ಲಿ ಇದೆ. ಅದು ಬಿಟ್ರೆ ಬೇರೆ ಎಲ್ಲಿ ನಾನು ದಾನ ಮಾಡಿ ಕೊಡ್ತೇನೆ ಅವರಿಗೆ. ಅವ್ರು ಹೇಳಿ ಇಂಥ ಆಸ್ತಿ ವಿನಯ್ ಕುಮಾರ್ದು ಉಂಟು, ದಾನ ಮಾಡಿ ಕೊಡ್ತೇನೆ. ಸೈಟ್ ನನಗೆ ಎಂ ಎಲ್ ಎಗೆ ಸೈಟ್ ಇತ್ತು, ಎಂ ಪಿಗೆ ಸೈಟ್ ಇತ್ತು. ನಾನು ಎಂ ಎಲ್ ಎ ಸೈಟ್ ತಗೊಳ್ಳಿಲ್ಲ. M P site S M ಕೃಷ್ಣನಿಗೆ ಮಂಜೂರಾತಿ ಮಾಡಿ ಕೊಟ್ಟರು. ಎಂ ಪಿ ಆಗಿರುವಾಗ ನನಗೆ ಸಾಲ ಆಗಿತ್ತು, ಚುನಾವಣೆಗೆ ಹೋಗ್ಲಿಕ್ಕೆ ದುಡ್ಡಿರ್ಲಿಲ್ಲ, ಸೇಲ್ ಮಾಡಿದೆ. ಇವತ್ತು ಈ ರೀತಿಯಲ್ಲಿ ನಲವತ್ತು ವರ್ಷದಲ್ಲಿ ಯಾವುದು ಕೂಡ ಕಪ್ಪು ಚುಕ್ಕೆ ಇಲ್ಲದೆ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡದೆ. ನನ್ನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಇತ್ತ? ನನ್ನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಇತ್ತ? ಇವರ ಮೇಲೆ ಇಲ್ವಾ? ಹೇಳಿ ನೋಡೋಣ, ಯಾಕೆ ಸ್ಟೇ ತಗೊಂಡಿದ್ದಾರೆ? ಈ ರೀತಿಯಲ್ಲಿ ಇವತ್ತು ಅವ್ರು ಹೇಳಿದ್ದಕ್ಕೋಸ್ಕರ, ಅವರು ಆರೋಪ ಮಾಡಿದ್ದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೇನೆ.